ಈಗ ಸೋರೆಕಾಯಿ ಸಿಪ್ಪೆದು ಚಟ್ನಿ ಆಗಿದೆ. ಅನ್ನಕ್ಕೆ ಅಂತ ಮಾಡಿದ್ದೀನಿ. ಸೋರೆಕಾಯಿ ಸಿಪ್ಪೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದ ಮೇಲೆ ಎಳೆ ತಿರುಳನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ತೀನಿ. ಇಷ್ಟು ಹುರಿದ್ಬಿಟ್ಟು ತೆಗಿಬೇಕು. ಈಗ ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಚಮಚ. ಅದಕ್ಕೆ ಉದ್ದಿನಬೇಳೆ ಒಂದು ಸುತ್ತು ಹುರಿದು ಅದಕ್ಕೆ ಕಡಲೆಬೇಳೆ, ಸೀಳಿರೋ ಹಸಿಮೆಣಸಿನ್ಕಾಯಿ ಒಂದು 4 ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ, ಸ್ವಲ್ಪ ತೆಂಗಿನ ತುರಿ. ಮತ್ತು ಇದಕ್ಕೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಸೋರೆಕಾಯಿ ಸಿಪ್ಪೆ, ಅದನ್ನು ಇವಾಗ ಹುರ್ಕೊಂಡಿದ್ದನ್ನು ಉದ್ದಿನಬೇಳೆ ಕಡಲೆಬೇಳೆ ಕೂಡ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಚಟ್ನಿ ರುಬ್ಬಿದ್ದಾಗಿದೆ ನೋಡಿ. ಹಲಸಿನ ಎಲೆಯಲ್ಲಿ ತಟ್ಟಿದ್ನಲ್ಲ ಅವತ್ತು, ರೊಟ್ಟಿ ಬರೀ ತುಪ್ಪದ ಜೊತೆ ತಿನ್ಬೋದು ಅಂತ, ಅದು ಇವತ್ತು ತುಪ್ಪದ ಕವರಲ್ಲಿ ತಟ್ಟಿದ್ದೀನಿ. ಇವತ್ತು ಸೋರೆಕಾಯಿ ಸಿಪ್ಪೆ ಚಟ್ನಿನ ಆ ರೊಟ್ಟಿಗೆ ನಂಚ್ಕೊಳ್ಳೋಕ್ಕೆ ಸ್ವಲ್ಪ ಇಟ್ಕೊಂಡಿದ್ದೀನಿ. ಈರುಳ್ಳಿ ಚಟ್ನಿ ಕೂಡ ಮಾಡಿದ್ದೀನಿ.